ಪ್ರೀತಿಪೂರ್ವಕವಾದ ಸ್ವಾಗತ, ಸುಸ್ವಾಗತ. ವೇದಿಕೆಯನ್ನ ಅಲಂಕರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಹಾಗೆ ಶ್ರೀ ಎನ್.ಎಸ್. ಬೋಸರಾಜುರವರು ದಯಮಾಡಿ ಬಿಡುಗಡೆ ಆಗ್ತಿರುವಂತಹ ಕೃತಿ ನೀರಿನ ಹೆಜ್ಜೆ. ಈ ಕೃತಿಯ ಬಗ್ಗೆ, ಈ ಒಂದು ಹಾದಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಹಂಚ್ಕೋಬೇಕಾಗಿ ನಮ್ಮ ಹಿರಿಯ ಪತ್ರಕರ್ತರ
Sir, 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 side sir.
ತೆಗಿದಂಗೆ ಮಾಡ್ಬೇಕು, ಗೊತ್ತಾಗುತ್ತೆ ಅವಾಗ.
Madam side, madam side, madam side.
Side ಬನ್ನಿ ಮೇಡಮ್.
Sir, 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 CM sir.
CM sir. ಹೋಗ್ಬೇಡಣ್ಣ, ಒಂದು ನಿಮಿಷ ತಡೆಯೋಣ.
Sir, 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 sir. CM sir, CM sir.
ಇಲಾಖೆಯ ಕುಟುಂಬ ಅಂದರೆ ಅಧಿಕಾರಿಗಳು, ತಂತ್ರಜ್ಞರು ಎಲ್ಲರೂ ನೆರೆದಿದ್ದೀರಿ. ಎಲ್ಲರಿಗೂ ನಮಸ್ಕರಿಸ್ತಾ ಒಂದು ಅಮೂಲ್ಯ ಕೃತಿಯ ರಚಿಸಿದ್ದಾರೆ. ಆ ಪುಸ್ತಕದ ಲೋಕಾರ್ಪಣೆಗೆ ಕ್ಷಣಗಣನೆ ಆರಂಭ ಆಗ್ತಾ ಇದೆ. ಅದಕ್ಕೆ ಮೊದಲು ಕೃತಿಯ ಬಗ್ಗೆ ಮತ್ತು ಕೃತಿಯ ಲೇಖಕರ ಬಗ್ಗೆ ಸಂಕ್ಷಿಪ್ತವಾಗಿ ಕಳೆದ 2 ವರ್ಷಗಳಿಂದ ಇದನ್ನು ಸಿದ್ಧಪಡಿಸೋದಕ್ಕೆ ಎಷ್ಟೆಲ್ಲ ತಯಾರಿ ಮಾಡಿದರು ಅನ್ನೋದನ್ನ ತಿಳಿಸೋದಕ್ಕೆ ಬಯಸ್ತೇನೆ. ಸಹಜವಾಗಿ ಕೃತಿಯ ಬಗ್ಗೆ ಹೆಚ್ಚು ನಾನು ಮಾತಾಡಲ್ಲ. ಲೇಖಕರಾದ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರೇ ಇದರ ಬಗ್ಗೆ ಹೆಚ್ಚು ಮಾತಾಡ್ತಾರೆ. ನಾನು ಕೃತಿಯ ಬಗ್ಗೆ, ಕಾವೇರಿಯ ಆರತಿಯ ಬಗ್ಗೆ ವಿಚಾರಗಳು ಇವೆಲ್ಲವನ್ನೂ ಕೂಡ ಪುಸ್ತಕದಲ್ಲಿ ಒಳಗೊಂಡಿದೆ. ಜೊತೆಗೆ ಅಂಕಿಅಂಶಗಳ ಬಹಳ ದೊಡ್ಡ ಸಂಖ್ಯೆ ಅದರಲ್ಲಿ ಸೇರ್ಕೊಂಡಿದೆ. ಹಾಗಾಗಿ ಆಯಿಲ್ ನೀರಿನ ಮೌಲ್ಯ ಎಷ್ಟಿದೆ ಅಂತ. ಹಳದಿ ಬಂಗಾರಕ್ಕಿಂತ ಈ ನೀಲಿ ಬಂಗಾರ ಬಹಳ ಅಮೂಲ್ಯ ಅನ್ನೋದು ಜಗತ್ತಿಗೆ ಈಗ ಗೊತ್ತಾಗಿದೆ. ಬಹಳ.
ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಅವರ ಅಮೃತ ಹಸ್ತದಿಂದ ನೀರಿನ ಹೆಜ್ಜೆ ಕೃತಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಂಥ ಖುಷಿಯ ಸಂಗತಿ. ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಡಿಕೆ ಶಿವಕುಮಾರ್ ಅವರು ಹಾಗೂ ಎಲ್ಲ ಗಣ್ಯರು, ನಮ್ಮ ಸಚಿವರೆಲ್ಲರೂ ಸಹ ಒಗ್ಗೂಡಿ.
Sir, sir, sir.
ಇದು ಬರೀ ನಮ್ಮ ರಾಜ್ಯಕ್ಕೆ ಅಲ್ಲ, ಇಡೀ ದೇಶಕ್ಕೆ ಬೇಕಾಗಿರುವಂತಹ ಒಂದು ದೊಡ್ಡ ಕೊಡುಗೆ ಅದೇ ನೀರಿನ ಹೆಜ್ಜೆ ಅಲ್ವಾ? ಬಹಳ ಪ್ಯಾಷನೇಟ್ ಆಗಿ ನಮ್ಮ ಲೇಖಕರಾದಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಜೋರಾದ ಚಪ್ಪಾಳೆಯ ಮೂಲಕ ಶ್ರೀಯುತರಿಗೆ ಅಭಿನಂದನೆಯನ್ನ ಸಲ್ಲಿಸೋಣ. ಜಲ ಹಂಚಿಕೆ ಮತ್ತು ನಿರ್ವಹಣೆಗೆ ಸಂಬಂಧಿಸಿದಂತಹ ಕಾನೂನು.